ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದೆ.
ಶೇರ್ ಕಮೆಂಟ್ ಮಾಡೋದು ಮರೆಯದೆ.
ಏನ್ರಿ ಶಾರದಾ, ನಿಮ್ಮ ಮನೆಗೆ ಯಾವುದೋ ಸಂಬಂಧ ಬಂದಾಗಿತ್ತು, ಏನೋ ಹಾಗೆ ಮನೆ ಮುಂದೆ ರಂಗೋಲಿ ಹಾಕ್ತಿದ್ದೆ ನೋಡಿ. ನಾನು ಬೇಡ ಅಂದರೂ ಕಾರ್ ಕಣ್ಮುಂದೆ ಬಂತಲ್ಲ, ಅದಕ್ಕೆ ಕೇಳಿದ್ದು ಎಂದಳು ಮುಂದೆ ಮನೆ ಮಂಗಳ ರಂಗೋಲಿ ಹಾಕಲು ಸಾರಿಸುತ್ತಾ ಪೊರ್ಕೆ ಹಿಡಿದು. ಇಲ್ಲ ಕಣ್ರಿ, ಅದು ನಮ್ಮ ಯಜಮಾನ್ರ ಹಳೆ ಗಿರಾಕಿಗಳು, ಹಾಗೆ ಸುಮ್ಮನೆ ಮನೆಗೆ ಬಂದಿದ್ರು ಎನ್ನುತ್ತಾ ಹಲ್ಲು ಬಿಟ್ಟಳು ಶಾರದಾ ತರಕಾರಿ ಬುತ್ತಿ ಹಿಡಿದು. ಓ, ಪ್ರತಿ ವಾರನೂ ಹಳೆ ಗಿರಾಕಿ ಬರ್ತಾರೆ ಅನ್ನಿ ಎಂದು ಹಾಸ್ಯ ಮಾಡಿದ್ದಳು ಮಂಗಳ. ಅವಳ ಮಾತಿಗೆ ಮೂತಿ ಊದಿಸಿದವಳು, ಹೌದು ರಾಯರು ಮನೆ ಅಂದರೆ ಹಂಗೇನೆ ಎಂದು ಉತ್ತರ ಕೊಟ್ಟು ಸರ್ರನ್ನೇ ಮಾರ್ಕೆಟ್ ಕಡೆ ಮುಖ ಮಾಡಿದಳು. ಏನು ಶಾರದಕ್ಕ, ಚಂದು ಈ ಕಡೆ ಬರಲೇ ಇಲ್ಲ, ನೀನನ್ನು ಮದುವೆ ಮಾಡಿ ಕಳಿಸ್ಬಿಟ್ಯಾ ಹೆಂಗೆ ಎಂದು ಕೇಳಿದ ಮೆಣಸಿನ್ಕಾಯಿ ಮುನೇಗೌಡ. ಇಲ್ಲ ಮುನೆಯ, ಅವಳು ಇನ್ನೂ ಓದ್ವೆ ಅಂತಿದ್ದಾಳೆ, ಮದುವೆ ಈಗಲೇ ಯಾಕೆ ಅಂತ ಎಂದು ಹಲ್ಲು ಕಿಂಚಿದಳು ಶಾರದಾ. ಓ, ಮೂರು ವರ್ಷದಿಂದ ಇದೇ ಹೇಳ್ತಿದ್ಯಲ್ಲಕ್ಕ, ನನಗೇನು ಮದುವೆ ಊಟ ಹಾಕ್ಸೋದಿಲ್ವೋ? ಮತ್ತೆ ಮದುವೆ ಊಟದ ನೆಪ ಹಿಡಿದು ಅವಳ ಮಗಳು ಚಂದನ ಬಗ್ಗೆ ಕೇಳಿದ್ದೇ ಕೇಳಿತ್ತು. ಏನು ಮಾಡೋಣ ಅಣ್ಣ, ಮೆಣಸಿನ್ಕಾಯಿ ಮುಗ್ದವ್ರಿಗೆ ನಮ್ಮ ಮಗಳು ಬೀಳ್ತಿಲ್ಲ, ಅವಳಿಗೆ ರಾಗಿ ಮುದ್ದೆ ಅಂತ ಗಟ್ಟಿ ಶರೀರ ಜೊತೆಗೆ ರಸಗುಲ್ಲ ಥರ ಇರೋ ಹಮ್ಮೀರ ಬೇಕಂತೆ ಎಂದು ಚಾಟಿ ಬೀಸಿದ ನುಡಿಯೊಂದು ಬಿಟ್ಟು ಟಕಟಕ ಅಂತ ನಡೆದು ಮನೆಗೆ ಬಂದವಳೆ ತರಕಾರಿ ಬುಟ್ಟಿಯಿಂದ ತರಕಾರಿ ತೆಗೆಯುತ್ತಾ ಓಬಿರಾಯನ ಕಾಲದ ಒಡೆದು ಹೋಗಿರುವ ಫ್ರಿಡ್ಜ್ ತೆರೆದು ಜೋಡಿಸುವಾಗ ಬಂದ ಕೆಟ್ಟ ವಾಸನೆಗೆ ಮೂಗು ಮುಚ್ಚುತ್ತಾ ಹೊರ ಬಂದರು ಶಾರದಾ ಗಂಡ ಚನ್ನರಾಯ. ಏನೇ ಇದು ಗಬ್ಬು ನಾತ, ಎಲ್ಲಿಂದ ಬರ್ತಿದೆ? ಮನೆ ಒರೆಸ್ದೆ ತಾನೆ ಕೇಳಿದ್ರು ಉಸಿರಾಡಲು ಘಾಸಿಯಾಗಿ ಮೂಗು ಮುಚ್ಕೊಂಡು. ಇಲ್ಲ ಕಣ್ರಿ, ನೀವೇ ಒರೆಸಿ, ಹತ್ತು ವರ್ಷ ಆಯಿತು ಈ ಸೆಕೆಂಡ್ ಹ್ಯಾಂಡಲ್ ಫ್ರಿಡ್ಜ್ ತಂದು, ಇನ್ನೇನು ವಾಸನೆ ಬರ್ದೆ ಸುಗಮದ ಪರಿಮಳ ಬರುತ್ತಾ? ಫ್ರಿಡ್ಜ್ಗೆ ಯಾವ್ದನ ಕಂಫರ್ಟ್ ಇರಬಾರ್ದಾ ಎಂದು ಬೈಕೊಂಡು ತರಕಾರಿ ಎತ್ತಿಟ್ಟು, ನೋಡ್ರಿ ನಿಮ್ಮ ಮಗಳಿಗೆ ಮದುವೆ ಮಾಡಿಸೋ ಜವಾಬ್ದಾರಿ ಹೊತ್ತ ಬ್ರೋಕರ್ ಹೊಗೆ ಹಾಕ್ಕೊಂಡು ಮೂರು ವರ್ಷ ಆಯಿತು. ಅವಳಿಗೆ ಅಂತ ಬಂದ ಗಂಡುಗಳಿಗೆ ಎಣಿಕೆ ಇಡುವಷ್ಟು ಓದಿಲ್ಲ ನಾವು, ನಮಗೆ ಅವಳ ಬಗ್ಗೆ ಯೋಚನೆ ಇಲ್ವೇನೋ ಅನ್ನೋ ಥರ ಹೊರಗಿನವರು ಮಾತಾಡ್ತಾರೆ. ವಾರ ವಾರ ಬರುವ ಹುಡುಗರ ಸಂಖ್ಯೆ ಏರ್ತಿದೆ, ನಿಮ್ಮ ಮಗಳಿಗೆ ವಯಸ್ಸು ಏರ್ದಂತೆ ಎನ್ನುತ್ತಾ ಸೌತೆಕಾಯಿ ಹಿಡಿದು ಅದರ ವಿಷ ತೆರೆಯುತ್ತಾ ಕೆಂಪಾಗಿದ್ದಳು ಶಾರದಾ. ಏನ್ ಮಹಾ ವಯಸ್ಸು, ಇನ್ನ ಇಪ್ಪತ್ತೈದಷ್ಟೇ ಎಂದು ಗೊಣಗಿದವರು, ನೋಡೆ ಶಾರು, ಆ ಮಗುಗೆ ಬರೋ ಹುಡುಗರು ಹಿಡಿಸಿಲ್ಲ ಅಂದರೆ ಏನು ಮಾಡೋಕ್ಕಾಗತ್ತೆ ಕಣೆ ಎಂದು ಮೆಲ್ಲಗೆ ಹೇಳುತ್ತಾ ಅಡುಗೆ ಮನೆಗೆ ಬಂದ ಚನ್ನರಾಯ ಕಡೆ ಚಾಕು ತೋರಿಸಿದ ಶಾರದಾ, ಅದೆಲ್ಲ ಗೊತ್ತಿಲ್ಲಯ್ಯ, ಈ ಮುಂದಿನ ಆರು ತಿಂಗಳಲ್ಲಿ ನಿನ್ನ ಮಗಳಿಗೆ ಮದುವೆ ಮಾಡಲೇಬೇಕು, ನಮ್ಮ ವಂಶದಲ್ಲಿ ಇಪ್ಪತ್ತೊಂದು ದಾಟಿದ್ರೆ ಮದುವೆ ತಾನೆ ಇವಳನ್ನು ಈಗ ಇಪ್ಪತ್ತೈದು, ಓದಿನ ನೆಪ ಬೇರೆ, ಚಿಕ್ಕಂದಿನಲ್ಲೇ ಹುಷಾರಿಲ್ಲದ ಕಾರಣ ಮೂರು ವರ್ಷ ಹಾಳಾಗಿದೆ. ಇಲ್ಲ ಅಂದಿದ್ರೆ ಈಗ ಕೆಲಸಕ್ಕೆ ಸೇರಿ ಎರಡು ವರ್ಷ ಆಗಿರೋದು. ಅವಳು ಸಿಕ್ತವನ ಜೊತೆ ಮದುವೆ ಆಗದೆ ಹೀಗೆ ಕಾಲ ಕಳೆದ್ರೆ ಮುಂದೆ ಏನಾಗುತ್ತೆ ಗೊತ್ತೇನಯ್ಯ ಎಂದು ಅರಚಿದ ಹೆಂಡತಿಯ ಸೀರೆಯಲ್ಲಿ ಅವಳ ಮುಖ ಒರೆಸಿದ ರಾಯರು, ನೋಡೆ ಚಾರು, ಅವಳಿಗೆ ಫಾರಿನ್ಗೆ ಹೋಗೋ ಬಯಕೆ ಇದೆ ಕಣೆ, ಅದಕ್ಕೆ ಅವಳು ಓದ್ತಾ ಕಷ್ಟಪಡ್ತಿದ್ದಾಳೆ. ಒಳ್ಳೆ ಕೆಲಸ ಸಿಕ್ಕಿದ್ರೆ ಫಾರಿನ್ ಮುಖ ನೋಡ್ತಾಳೆ, ಇಲ್ಲ ಅಂದರೆ ಎನ್ ಆರ್ ಐ ಗಂಡ ಸಿಗಬೇಕು ಅಂತ ಈಗಲೇ ಹೇಳಿದ್ದಾಳೆ ಅಲ್ವೇನೆ ಎಂದು ಮಗಳ ಅರಿತಂತೆ ನುಡಿದರು ಅಪ್ಪ ಚನ್ನರಾಯ. ಎನ್ ಆರ್ ಐ ಅಂದರೆ ಏನು? Non resident Indian, an Indian citizen or person of Indian origin living abroad. ಅಂದರೆ ಇಂಡಿಯನ್ ಯಾರಾದರೂ ಕೆಲಸದ ವಿಚಾರ ಅಥವಾ ಮತ್ತಿತರ ವಿಚಾರಕ್ಕೂ ಬೇರೆ ದೇಶದಲ್ಲಿ ಹೆಚ್ಚು ಉಳಿದ್ರೆ ಅವರನ್ನು ಎನ್ ಆರ್ ಐ ಅಂತಾರೆ ಅಷ್ಟೆ. ಇಷ್ಟು ಮಾಹಿತಿಗೆ ಸಾಕು ಅಲ್ವಾ? ಇದು ಗೂಗಲ್ ಉತ್ತರ, ನನ್ನ ಕಥೆಯ ಉತ್ತರ ಮುಂದೆ ತಿಳಿಯುತ್ತೆ. ಹ್ಞೂ, ಸಿಗ್ತಾನೆ ಸಿಗ್ತಾನೆ ಎನ್ ಆರ್ ಐ ಗಂಡ. ಅವಳೇನು ಐಶ್ವರ್ಯ ರೈ ನೋಡು, ಇಲ್ಲ ಮೋದಿಜಿ ಮೊಮ್ಮಗಳು ನೋಡಿ, ಇಲ್ಲಿ ಹೊಟ್ಟೆಗಿಲ್ಲ ಅವಳಿಗೆ ಫಾರಿನ್ ಬೇಕಂತೆ ಎಂದು ಸಾರಿಗೆ ನೀರು ನೀರಿಗೆ ಸಾರು ಎನ್ನುವಂತೆ ನೀರು ಹಾಕಿ ಸಾಂಬಾರ್ ಮಾಡೇ ಬಿಟ್ರು. ಇವತ್ತು ಭಾನುವಾರ ಅಲ್ವೇನೆ, ಮಗಳಲ್ಲಿ ಕಾಲೇಜು ರಜಾ ಅಲ್ವಾ ಎಂದು ಮಗಳನ್ನು ಊಟಕ್ಕೆ ಕರೆದರು. ಚಂದೂ ಚಂದೂ, ಹುಡುಗಿ ಮನೆಯಲ್ಲಿ ಇಲ್ವಲ್ಲ? ಆ ಬಿಂಕ ಸಿಂಗಾರಿ ಮನೆಯಲ್ಲಿಲ್ಲ, ಅದೇನೋ ಕೋಟಿಗೊಬ್ಬ ತ್ರೀ ರಿಲೀಸ್ ಅಂತ ಸಿನಿಮಾ ಶೋಕಿಗೆ ಹೋಗಿದೆ. ಕೇಳಿದ್ರೆ ನಾನು ತಿಂಗಳಲ್ಲಿ ನೂರೈವತ್ತು ಉಳಿಸ್ಕೊಂಡಿದ್ದೆ ಸಿನಿಮಾ ನೋಡೋಕೆ ಅನಿಸುತ್ತೆ ಎಂದಳು. ಪಕ್ಕದ ಮನೆಯವರಿಗೂ ಕೇಳುವಂತೆ. ಶಾರದವರು ಬಲು ಜೋರು, ಇನ್ನು ಮಗಳು ಹೇಗಿರ್ಬೋದು ನೀವೇ ಲೆಕ್ಕ ಹಾಕಿ. ಏನಪ್ಪ ಈ ಥರ ಬಾಯಿ ಬಡ್ಕಿ ಅಮ್ಮ ಅಮಾಯಕ ಅಪ್ಪ ಅಂತಿದ್ದೀರಾ, ಇನ್ನು ಚಂದು ಹೇಗೆ? ಜೊತೆಗೆ ಸಿನಿಮಾ ಶೋಕಿ ಬೇರೆ ಇದೆ ಅವಳಿಗೆ. ಮುಂದೆ Rajkamal theatre full rush, housefull. ಕಿಚ್ಚನ cutout, ಅದಕ್ಕೆ ಇರೋ ಬರೋ ಹೂವಿನ ಹಾರಗಳೆಲ್ಲ ಹಾಕಿದ್ರು. ಬರ್ತಿದ್ದ ಹಾಡಿಗೆ ಕುಣಿಯುತ್ತಿದ್ದ ಹುಡುಗರಿಗೇನೂ ಕಮ್ಮಿ ಇಲ್ಲ. ಗೇಟ್ ಹೊರಗಡೆ ತನಕ ಹುಡುಗರ ಕ್ಯೂ ಕಣ್ರಿ. ಟಿಕೆಟ್ ಇನ್ನೂ ಕೊಡೋಕೆ ಶುರು ಮಾಡಿಲ್ಲ, ಹಿಂದ್ಗಡೆಯಿಂದ ಬ್ಲ್ಯಾಕ್ ಟಿಕೆಟ್ ಮಾರ್ತಿದ್ದಾರೆ. ಆದರೆ ಫಸ್ಟ್ ಕ್ಲಾಸ್ ಸೆಕೆಂಡ್ ಕ್ಲಾಸ್ ಅಂತ ಟಿಕೆಟ್ ಪಡೆಯೋಕೆ ಹುಡುಗರ ದಂಡು ಮಹಿಳೆಯರ ಜಾಗಕ್ಕೂ ಕಣ್ಣು ಹಾಕಿದ್ರು. ಸುಮಾರು ಥಿಯೇಟರ್ ಪೂರ ಒಂದೈದು ಹುಡುಗಿರಿದ್ರು ಕಣ್ರಿ. ಒಬ್ರು ಅವರನ್ನ ಪ್ರಶ್ನೆ ಮಾಡೋ ಆಲೋಚನೆಗೆ ಹೋಗದೆ ಅಲ್ಲೇ ಮುದುಡಿ ನಿಂತಿದ್ರು, ಒಳ್ಳೆ ಇಲಿಗಳ ಹಾಗೆ. ಬಂತು ಬಂತು ಒಂದು ರೆಬಲ್ ಲೇಡಿ ಹೆಜ್ಜೆ ಸೌಂಡು. ಸ್ಕಿನ್ ಕಲರ್ ಲೆಜಿನ್ ಪ್ಯಾಂಟ್ಗೆ red three by four three by four ತೋಳಿನ ಕುರ್ತಾ ಹಾಕಿ ಮೂರಡಿ ಕೂದಲನ್ನ ಮೇಲಕ್ಕೆ ಬಂದ್ ಕಟ್ಟಿ ಕೈಯಲ್ಲಿ ಮೊಬೈಲ್ ತಿರುಗಿಸ್ತಾ ಕತ್ತಿನ ನೆಟ್ಗೆ ಮುರಿಯುತ್ತಾ ಮುಖಕ್ಕೆ ಮಾಸ್ಕ್ ಧರಿಸಿ ಮಹಿಳೆಯರಿಗೆ ಅಂತ ಹಾಕಿದ್ದ ಬೋರ್ಡ್ ಕಡೆ ಬಂದು ನಿಂತ್ಲು. ಎತ್ತರ ಒಂದೈದು ಆ ಅಡಿ ಇರಬಹುದು ಅಷ್ಟೆ. ಹುಡುಗರು ಕ್ಯಾರೆ ಅಂದೇ ನಿಂತಿರಲು ಎಲ್ಲ ಗಮನಿಸಿದ ಹುಡುಗಿ ಯಾರಿಗೋ ಫೋನ್ ಹಚ್ತು. ಹಲೋ ಅಣ್ಣ, ನೀನು ಹೇಳಿದ್ದು ಸರಿ ಕಣೋ, ಇಲ್ಲಿ ಯಾರೂ ರೂಲ್ಸ್ ಫಾಲೋ ಮಾಡ್ತಿಲ್ಲ. ಫೋಟೋ ತೆಗಿಬೇಕಾ? ಓಕೆ ಮಗ, ಆ್ಯಕ್ಷನ್ ತಗೋತ್ಯಾ? ಏನು ಹುಡುಗಿರ ಮೇಲೆ ಹಲ್ಲೆ ಮಾಡಿದ್ರು ಅಂತ ಕಂಪ್ಲೇಂಟ್ ಕೊಡಬೇಕಾ? ಏನು ನೀನೇ ಬರ್ಕೊಂಡ ಫೋಟೋ ಬೇಕಾ ಅಷ್ಟೇನಾ? ಆಮೇಲೆ ಎರಡು ವರ್ಷ ಜೈಲ.
ಪಾಪ ಕಣೋ, ಕಿಚನ್ ನೋಡೋಕೆ ಬಂದು ಹುಚ್ಚರ್ ಕೆಲಸ ಮಾಡಿ ಕೈದಿಗಳಾಗಬೇಕು. ಇಲ್ಲಿರೋರು ಅಮಾಯಕರು ಕಣೋ. ಕೇಳ್ತೀನಿ ತಡಿ, ಬಿಟ್ರೋ ಓಕೆ, ಇಲ್ಲ ನೀನಿದ್ಯಲ್ಲ I P S. ಜೋರಾಗಿ ಕೂಗುವಾಗಲೇ ಹುಡುಗರು ಮೆಲ್ಲಗೆ ಪಕ್ಕ ಸರಿದು ಜಾಗ ಬಿಟ್ರು. ಹೆಂಗೆ ನಮ್ಮ ರೆಬಲ್ ಲೇಡಿ ಟಿಕೆಟ್ ಪಡೆದು, ಅಣ್ಣ ಹೇಳ್ದೆ ಅಲ್ವಾ ಹುಡುಗರು ಸೂಪರ್ ಇಲ್ಲಿ, ಬಾಯ್ ಕಣೋ ಎಂದು ಬಂದವಳು, ಯಾರೇ ಅದು I P S ನಮಗೆ ಗೊತ್ತಿಲ್ಲ ಎನ್ನುವ ಸ್ನೇಹಿತೆ ಶ್ವೇತಾಗೆ, ಯಾವನಿಗೆ ಗೊತ್ತು, ಸೆಕೆಂಡ್ ಕ್ಲಾಸ್ ಟಿಕೆಟ್ ಸಿಕ್ತು ಎಂದು ನಗುತ್ತಾ, ಏನ್ರಮ್ಮ ಕನ್ಯಾಮಣಿಯರ ಟಿಕೆಟ್ ತಗೊಳಕ್ಕೆ ಏನು ಡೌ ಮಾಡ್ತೀರಾ, ಹುಡುಗರೇನು ತಿಂದಾಕ್ಬಿಡ್ತಾರಾ ಬನ್ನಿ ಎಂದು ಹೊಗಳಿ ಒಳಗೆ ಬಂದು ಕೂತು ಕಿಚ್ಚನ ಬೆಂಕಿ ಎಂಟ್ರಿಗೆ ಶಿಳ್ಳೆ ಹೊಡೆದ್ಲು ನೋಡಿ ಎಲ್ಲರೂ ಅವಳತ್ತ ನೋಡಿದ್ರು. ಯಾವ ಹುಡುಗನಿಗೂ ಕಡಿಮೆ ಇಲ್ಲ ಕಣ್ರಿ. ಏನು ನನ್ನ ಮುಖ ನೋಡ್ತೀರಾ ಮೂದೇವಿಗಳ, ಅಲ್ಲಿ ನೋಡ್ರಿ ನಮ್ಮಣ್ಣ ಡಾರ್ಲಿಂಗು ಕಿಚ್ಚ ಮನಸ್ಸಲ್ಲೇ ಉತ್ತರಿಸುತ್ತಾ ಅವಳಿಗೆ ಡಿಸ್ಟರ್ಬ್ ಮಾಡ್ತಿದ್ದ ಮಾಸ್ಕ್ ತೆರೆಯಲು, ಲೋ ಯಾರು ಇವಳು ಎನ್ನುವ ಬೇರೆ ಏರಿಯಾ ಹುಡುಗನಿಗೆ, ರೆಬಲ್ ಲೇಡಿ ಕಣೋ, ಅವರಮ್ಮ ಬಜಾರಿ, ಅಪ್ಪ ಪೂಜಾರಿ, ರಾಯರು ಅರ್ಚಕರು, ಒಳ್ಳೆ ಸ್ಕ್ರೂಲೂಸ್ ಫ್ಯಾಮ್ಲಿ ಎಂದನು ಅದೇ ಏರಿಯಾ ಹುಡುಗ. ಅವಳನ್ನೇ ನೋಡ್ತಿದ್ದ ಬೇರೆ ಏರಿಯಾ ಹುಡುಗರಿಗೆ ಹಾಲ್ಗೆನ್ನೆ ಚೆಲುವೆ, ಪಟಾಕಿ ಥರ ಕಣ್ಣಲ್ಲಿ ಬೆಂಕಿ ಬರೋ ಹಾಗೆ ಹಾಡಿಗೆ ಅವಳ ಹುಚ್ಚುಬ್ಬಿ ಕುಣಿಯೋ ಅವಳ ಕುಣಿತ ನೋಡೋಕ್ಕೆ ಮಿಂಚು, ಹುಡುಗರ ಥರ ಭಯ ಭೀತಿ ಇಲ್ಲದೆ ರೆಬಲ್ ಲೇಡಿ. ಸಿನಿಮಾ ಅಂದರೆ ಹುಚ್ಚಿ. ಸಿನಿಮಾ ನೋಡೋದಷ್ಟೇ ಅಲ್ಲ ಕಣ್ರಿ, ಸಿನಿಮಾ ನೋಡಿದ ಮೇಲೆ ಇವಳ ರಾದಂತ ಬೇರೆಯೇ ಇದೆ, ನೋಡೋಣ ಬನ್ನಿ. ಪಟಾಕಿ ಪೋರಿಯೋ ನಾಟಿ ನಾಟಿ ಚೋರಿಯೋ ಎಂದು ಹಾಡನ್ನು ಗುಣುಗುತ್ತಾ ಆಟೋ ಹುಡುಕ್ತಿದ್ದಾಳೆ ಚಂದನ ಅಲಿಯಾಸ್ ಚಂದು, ನನ್ನ ಕಥೆಯ ರೆಬಲ್ ಲೇಡಿ. ಚಂದು ಆಟೋ ಬಂತು ನೋಡು ಎಂದು ಹೇಳಿದಳು ಅವಳ ಕ್ಲೋಸ್ ಫ್ರೆಂಡ್ ಶ್ವೇತಾ. ಸಿನಿಮಾದಲ್ಲಿ ಕಿಚ್ಚ ಏನು ಮಸ್ತ್ ಫೈಟ್ ಮಾಡಿದ್ರು ಅಲ್ವಾ, ಆ ಮುದ್ಕ ಥರ ಬಂದಿದ್ದೇನೋ ಫೈಟ್ ಮಾಡಿದ್ದೇನೋ ಫುಲ್ ಡಿಶುಮ್ ಡಿಶುಮ್ ಎಂದು ಮುಷ್ಟಿ ಕಟ್ಟಿ ಆ್ಯಕ್ಷನ್ ಮಾಡ್ತಾ ನಿಜವಾಗಿಯೂ ಆಟೋದವನಿಗೆ ಡಿಶುಮ್ ಮಾಡಿಬಿಟ್ಟಿದ್ಲು. ಅವನು ಮೂಗಿಗೆ ತಿಂದ ಏಟಿಗೆ ಅವ್ರ ಅಮ್ಮನ ಬಳಿ ಬಂದು ಕಂಪ್ಲೇಂಟ್ ಕೊಡಲು, ಅಮ್ಮ ಅದು ನಾನು ಸಿನಿಮಾ ಎಂದು ಕಕ್ಕಾಬಿಕ್ಕಿಯಾಗಿ ಬಾಯೇ ಇಲ್ಲದ ಕರ್ಪೂರದ ಗೊಂಬೆ ಥರ ನಿಂತಿದ್ಲು ಚಂದು. ಅಯ್ಯೋ ರಾಕ್ಷಸಿ, ನಿನಗೇನೇ ಬಂದಿತ್ತು ದಾಡು, ಮೂದೇವಿನ ತಂದು ಮುಖಕ್ಕೆ ಪಂಚ್ ಕೊಟ್ಟು ಬಂದಿದ್ಯಲ್ಲ ಪಿಶಾಚಿ, ಊರಲ್ಲೆಲ್ಲ ನೀನು ಯಾವಾಗ ಮದುವೆ ಮಾಡಿ ಓಡಿಸ್ತೀನಿ ಅಂತ ಕೇಳೋಕ್ಕೂ ಮುಂಚೆ ನೀನು ಮಾಡೋಕ್ಕೂ ಸರಿಯಾಗಿದೆ ಕಣೆ ಗಡವ, ಈ ಗೋರಿಲಾನ ಮದುವೆ ಆಗೋ ಗಂಡು ಎಲ್ಲಿದ್ದಾನೋ ಏನೋ ಎನ್ನಲು ಹಾಗೆ ಓಡಿ ಬಂದ ಚಂದು ಅಮ್ಮನ ಅಪ್ಪಿ, ಅದೇನೇ ಶಾರು ಹಾಗೆ ಹೇಳ್ತೀಯಾ, ಅವನು ಫಾರಿನಲ್ಲೇ ಇರ್ತಾನೆ, ಎನ್ ಆರ್ ಐ ಅಲ್ವಾ ಎನ್ನುತ್ತಾ ಹಾಡು ಶುರು ಮಾಡಿದ್ದಳು. ರಾಜ ರಾಜ ಹೆಂಗಿರಬೇಕು ಗೊತ್ತಾ ನನ್ನ ರಾಜ, ಕನಸಿನ ರಾಜ ನಾಮಿಚ್ಚು ಹುಡುಗ, ಎನ್ ಆರ್ I ರಾಜ ಎಂದು ಕುಣಿಯಲು ಆ ಆಟೋದವ ಬಾಯ್ಬಿಟ್ಟು ನೋಡ್ತಿರಲು ಅವನ ಮುಖಕ್ಕೆ ನೂರು ರೂಪಾಯಿ ಕೊಟ್ಟು ಬಾಗ್ಲು ಮುಚ್ಚಿದ ಶಾರದಾ ಮಗಳಿಗೆ ಮಂಗಳಾರತಿ ಬೆಳಗಿದ್ರು. ಪಕ್ಕದ ಮನೆ ಮಾಲಾಗಿ ಇನ್ನು ಇಪ್ಪತ್ತು ವರ್ಷ ಆಗಲೇ ಮದುವೆ ಮಾಡಿದ್ರು ಎನ್ನುತ್ತಾ ಅಮ್ಮ ಊಟಕ್ಕೆ ತಟ್ಟೆ ಹಾಕಲು ಅವಳಿಗೆ ಮದುವೆ ಹುಚ್ಚಿತ್ತು. ಮದರ್ ಇಂಡಿಯಾ ಎನ್ನುತ್ತಾ ಬಟ್ಟೆ ಬದಲಿಸುತ್ತಿದ್ದಾಳೆ ಚಂದು. ಹಿಂದೆ ಮನೆ ಕಾವ್ಯಗೂ ಆಯ್ತು ಎಂದು ಅನ್ನ ಬಡಿಸಿದ್ರು ಅಮ್ಮ. ಅವಳಿಗೆ ಡಬ್ಬಿ ಡಬ್ಬಿ ಇತ್ತಮ್ಮ ಎಂದು ಪದ್ಮಾಸನ ಹಾಕಿ ಕೂತ್ಲು ಚಂದು. ನಿನ್ ಸ್ನೇಹಿತೆ ಶ್ವೇತಾಗೂ ಫಿಕ್ಸ್ ಆಗಿದೆ ಎಂದು ಸಾಂಬಾರ್ ಹಾಕಿದ್ರು. ಅಯ್ಯೋ ಅದು ಪೆದ್ದಮ್ಮ, ಹೋಗ್ಲಿ ಬಿಡಮ್ಮ, ಕಾಲೇಜ್ ಮುಗಿದಂತ ಮದುವೆ ಎನ್ನುತ್ತಾ ಅನ್ನ ಕಲಸಿ ತಿನ್ನುತ್ತಾ ನುಡಿಯುವವಳ ನೆತ್ತಿ ಏರಲು ತಲೆ ತಟ್ಟುತ್ತಾ ಮೇಲೆ ಮೇಲ್ ನೋಡು ಮಗಳೇ, ಮೇಲೆ ನೋಡು, ಅಲ್ಲಿ ನೋಡು ಚಂದ್ರ ಬಂದಿದ್ದಾನೆ, ಅಲ್ಲ ಅಲ್ಲ ನಿನ್ನ ಎನ್ ಆರ್ I ಗಂಡ ಬಂದಿದ್ದಾನೆ ಎಂದರು ಅಪ್ಪ. ಅಪ್ಪ ಅವನೀಗ ಎದ್ದೋಳು ಟೈಮ್ ಅಪ್ಪ, ನಾನು ಮಲ್ಗೋ ಟೈಮು, ಅದು ಹೆಂಗಿದಾನೋ ಆ ಮನ್ಮಥ, ನನ್ನ ನೆನೆದ ಅನ್ಸುತ್ತೆ ಎಂದು ಉಣ್ಣುವವಳಿಗೆ ಫಾರಿನಲ್ಲಿ ಎಲ್ಲಿ ಕಸ ಹೊಡಿತಿದ್ದಾನೋ ಏನೋ, ಎಲ್ಲಿ ಮೋರಿ ಕ್ಲೀನ್ ಮಾಡ್ತಿದ್ದಾನೋ ಏನೋ, ಎಲ್ಲಿ ಸರ್ವರ್ ಆಗೋನೋ, ಎಲ್ಲಿ ಬಾತ್ರೂಮ್ ಕ್ಲೀನರೋ ಎಂದು ರೇಗಿಸಿದ್ರು ಅಮ್ಮ. ಅಯ್ಯೋ ಶಾರು, ಅವನು ನನ್ನ ಕನಸಿನ ರಾಜ್ಕುಮಾರ, ಮೋರಿ ಕ್ಲೀನ್ ಯಾಕೆ ಮಾಡ್ತಾನೆ, ಎಲ್ಲರನ್ನ ಮೋಡಿ ಮಾಡ್ತಾನೆ ಎನ್ನಲು ವಾ ವಾ ಎನ್ನುವ ಅಪ್ಪನ ತಾಳ ಬೇರೆ. ಕಸ ಯಾಕೆ ಹೊಡಿತಾನೆ, ಎಲ್ಲರ ಕನಸಲ್ಲೂ ಬಂದು ಕಾಡ್ತಾನೆ ಎಂದಳು. ವಾ ವಾ ಎಂದರು. ಸರ್ವೆ ಯಾಕಾಗಿರ್ತಾನೆ, ಎಲ್ರಿಗೂ ಪ್ರೀತಿನ ಸ್ಪಾನ್ಸರ್ ಮಾಡ್ತಾನೆ ಎಂದಳು. ವಾ ವಾ. ಬಾತ್ರೂಮ್ ಯಾಕೆ ಕ್ಲೀನ್ ಮಾಡ್ತಾನೆ, ಬೆಡ್ ಮೇಲೆ ಈಗ ಹಾಯಾಗಿ ಮಲಗಿದ್ದು ಎದ್ದೇಳ್ತಾನೆ ಎಂದು ಊಟ ಮುಗಿಸಿ ಬಂದವಳು ಅಯ್ಯೋ ಏನೇ ನಿನ್ನ ಕನಸು ಹುಚ್ಚು ಎಂದು ಬಾಯಿ ಮೇಲೆ ಬೆರಳಿಡುವ ಅಮ್ಮನಿಗೆ ಕಿಚ್ಚ ಹೇಳಿಲ್ವಾ, ಆಸೆಗೆ ಟ್ಯಾಕ್ಸು ಇಲ್ಲ, ಕನಸಿಗೆ ಫೈನು ಇಲ್ಲ ಅಂತ ಎನ್ನುವ ಜಿಂಕೆಯಂತೆ ಎಗರುತ್ತಾ ರೂಮ್ ಸೇರಿದ್ಲು ಚಂದು. ಆಕಾಶದಲ್ಲಿದ್ದ ಚಂದ್ರನ ನೋಡ್ತಾ, ಹೇ ಚಂದು, ನಾನು ನಾನು ಚಂದು, ನೀನು ಚಂದು, ಬೇಗ ಹೋಗಿ ರವಿಗೆ ಹೇಳು, ನನ್ನವನು ಇವತ್ತು ಆನಂದದಿಂದ ಇರಲಿ, ಅವನಿಗೆ ಆಯಸ್ಸು ಆರೋಗ್ಯ ಭಾಗ್ಯ ಪ್ರೀತಿ ವಿಶ್ವಾಸ ತುಂಬಿರುವ ದಿನ ಆಗಿರಲಿ ಅಂತ. ಎಲ್ಲಿದ್ದಾನೋ ಹೇಗಿದ್ದಾನೋ ಮುದ್ದು ಬಂಗಾರ, ಬೇಗ ಬಾರೋ ಚಂದು, ಹುಷಾರು ನನ್ನವನು ಎಂದವಳು ಒಮ್ಮೆ ಮಂಕಾಗಿ, ಎನ್ ಆರ್ I ಗಂಡ ಬರೀ ನೆಪ ಅಷ್ಟೆ, ನನ್ನ ಮದುವೆ ಮಾಡಿಸಿ ಅಪ್ಪ ಅಮ್ಮ ಕಳುಹಿಸಿ ಮತ್ತೆ ಅದೇ ಕಷ್ಟ ಕಾರ್ಪಣ್ಯದಲ್ಲಿ ಬದುಕೋದು ನನಗಿಷ್ಟ ಇಲ್ಲ. ಅವರು ನನ್ನ ಇಷ್ಟು ದಿನ ಸಾಲ ಸೋಲ ಮಾಡಿ ಓದಿಸಿದ್ದಕ್ಕೆ ಅವ್ರ ಜೀವನಕ್ಕೆ ಒಂದು ನೆಲೆ ಮಾಡಬೇಕು ನಾನು ಎಂದು ನುಡಿಯುತ್ತಾ ತನ್ನ ಓದಿನ ಕಬೋರ್ಡ್ ತೆರೆದು ಅಲ್ಲಿದ್ದ ಒಂದು ಪುಸ್ತಕ ಹಿಡಿದು ಬಂದು ಬೆಡ್ ಮೇಲೆ ಕಾಲು ಚಾಚಿ ಕೂತವಳು ತಾನೇ ಹಾಕಿದ್ದ ಒಂದು ಲೈನ್ ಮ್ಯಾಪ್ ತೆರೆದಳು. ಈಗ ನಾನು ಕೆಲಸ ಪಡೆಯೋ ಕೇವಲ ಆರು ತಿಂಗಳ ಆಸುಪಾಸಿನಲ್ಲಿರುವೆ. ಇನ್ನು ಮೂರು ತಿಂಗಳಲ್ಲಿ ಕ್ಯಾಂಪಸ್ ಸೆಲೆಕ್ಷನ್ ನಡೆಯುತ್ತೆ. ಆಗ ಸೆಲೆಕ್ಟ್ ಆಗಿ ಎಕ್ಸಾಮ್ ಮುಗಿಸಿ ಕೆಲಸಕ್ಕೆ ಜಾಯ್ನ್ ಆಗಿ ಸಂಬಳ ತಂದು ಅಪ್ಪ ಅಮ್ಮನಿಗೆ ಕೊಡಬೇಕು ಎಂದು ಆನಂದದಿಂದ ನಕ್ಕವಳು, ಅಪ್ಪ ಮಾರಿರುವ ತನ್ನ ಅಪ್ಪಾಜಿಯ ಮನೆಯನ್ನು ನಾನು ಬಿಡಿಸ್ಕೊಳ್ಬೇಕು, ಅದನ್ನು ಬಾಡಿಗೆಗೆ ಬಿಟ್ಟು ಅಪ್ಪ ಅಮ್ಮನಿಗೆ ಆಸರೆ ಮಾಡಬೇಕು, ಅಲ್ಲಿವರೆಗೂ ಎನ್ ಆರ್ I ನೆಪ ಕೊಡ್ತಾನೆ ಇರ್ತೀನಿ ಎಂದು ಅವಳ ಮನಸ್ಸಿನ ಮಾತು ಹೊರಹಾಕಿ ಚಂದಿರನ ನೋಡಿ, ಎಲ್ಲ ಗೊತ್ತು ತಾನೆ? ಅಲ್ಲಿವರೆಗೂ ಯಾರಿಗೂ ಹೇಳಬೇಡ, ಓಕೆನಾ? ಈಗ ನಾನು ತಾಚಿ ಮಾಡ್ತೀನಿ ಎಂದು ಹಾಗೆ ನಿದ್ರೆಗೆ ಜಾರಿತ್ತಳು. ನೋಡಿದ್ರ ನಮ್ಮ ಹುಡುಗಿಯ ಅಸಲಿ ಆಸೆ? ಹಾಗಾದರೆ ಚಂದು ರವಿನ ಮೀಟ್ ಮಾಡಿ ವಿಚಾರ ಹೇಳ್ತಾನ? ಎನ್ ಆರ್ ಐ ಗಂಡ ಸಿಗ್ತಾನ? ಒಂದು ವೇಳೆ ಸಿಕ್ಕಿದ್ರೆ ಹೇಗಿರ್ತಾನೆ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಇಲ್ಲಿವರೆಗೂ ನೀವು ಕೊಟ್ಟ ಈ ಪ್ರೀತಿ ಅಭಿಮಾನಕ್ಕೆ ನಾನು ಸದಾ ಚಿರಋಣಿ. ಈಗ ಹೊಸ ಕತೆ ಜೊತೆ ಮತ್ತೆ ಬಂದಿದ್ದೀನಿ. ಹೇಗಿತ್ತು ಮೊದಲನೇ ಸಂಚಿಕೆ ಅಂತ ಹೇಳಿ. ಈ ಕತೆ ಅಂತೂ ನಿಮಗೆ ದಿನ ಒಂಥರ ನೋಡದೆ ಕೇಳದೆ ಇರೋಕೆ ಆಗಲ್ಲ, ಅಷ್ಟು ಅಡಿಕ್ಟ್ ಆಗ್ತೀರ. ಯಾಕಂತನಾ, ಈ ಚಂದು ಮತ್ತು ನಮ್ಮ ನೆಕ್ಸ್ಟ್ ಹೀರೋ ಬರ್ತಾನಲ್ಲ, ಅವರಿಬ್ಬರ ಬಾಂಡಿಂಗ್ ಇದೆ ಅಲ್ಲ, ಅದು ನೀವು ನಿಜವಾಗ್ಲೂ ಎಲ್ಲೂ ಯಾವತ್ತೂ ನೋಡಿರಲ್ಲ, ಕೇಳಿರಲ್ಲ, ಅಷ್ಟು ಕ್ಯೂಟ್ ಆಗಿದೆ. ಹೀರೋ ಎಂಟ್ರಿ ನೋಡೋಕ್ಕೆ ನಾಳೆ ಮತ್ತೆ ಸಿಗೋಣ, ಆಯಿತಾ? Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.